ಹೆಂಗವ್ರ ಹೊಟ್ಟೆ ತುಂಬ ಉಂಡೆ ಇಲ್ಲವಾ? ನೀನ್ ಹಳೆ ಮಯ್ಯ ಆಟ ಮಾಡ್ಕೊಂಡ್ ಕುತ್ಕೊಂತಾನೆ ಅಂತ ಹೇಳ್ಬಿಟ್ಟು ಆ ಅರ್ಧ ಬರ್ಧ ಉಂಡೆ ಎದ್ಯಾ? ಏ ಹಂಗೇನ್ ಇಲ್ಕಣವ, ಹೊಟ್ಟೆ ತುಂಬಾನೇ ಉಂಡೆ. ಪುಟಿ, ನೀನ್ ಹೊಟ್ಟೆ ತುಂಬ ಉಂಡೆನವಾ? ಹ್ಞೂ ಅಜ್ಜಿ. ಹೆಂಗ ಈ ಮುದುಕಿ ಮಾಡಿದ ಅಡಿಗೆ ಇಷ್ಟ ಆತ ಹೆಂಗ? ಹ್ಞೂ. ಏ ಅದೆಂತ ಮಾತಾಡ್ತೀಯವ? ಆ ಯಾರ ಬೇರೆಯವರಿಗೆ ಉಣ್ಣಕ್ ಮಾಡಾಕಿದೀನಿ ಅನ್ನೋ ಥರ. ಆ ಬ್ಯಾ ಊಟದಾಗಿಂದ ನಿನ್ನ ಕೈ ರುಚಿನೇ ತಿಂದು ಬೆಳೆದ್ರ ನಮಗೆ ನಿನ್ನ ಕೈ ರುಚಿ ಹೆಂಗಿರುತ್ತೆ ಅಂತ ಗೊತ್ತಲ್ವಾ? ಆ ಚೆನ್ನಾಗಾಗಿತ್ತು ಕಣವ ಸಾರು. ಆ ನೆನ್ಸ್ಕೆ ನೆನ್ಸ್ಕೊಂಡು ಉಣ್ಬೇಕು. ಹೆಂಗ ಇಷ್ಟ ಆತಲ್ ಬಿಡು. ಹ್ಞೂ ನಾನು ನೀನು ಬಂದು ಎಲ್ಲ ಹಂಗೆ ಅರ್ಜೆಂಟ್ ಅರ್ಜೆಂಟ್ ಮಾಡ್ಕೊಂಡು ಓಡೋಗ್ಬಿಡ್ತೀಯ ಅಂತ ಹೇಳಿ ಹ್ಞೂ ಬೇಗ ಬೇಗ ಮಾಡ್ದೆ ಕಣವ, ಅವಸರ ಅವಸರ ಮಾಡ್ಕೊಂಡು. ಏ ಅವಸರ ಅವಸರ ಮಾಡಿ ಮಾಡಿದ್ರು ಭಾರಿ ಚೆನ್ನಾಗಿತ್ತು ಕಣವ.
ಏನು ಚೆನ್ನಾಗಿತ್ತು ಬಿಡವ. ಹ್ಞೂ, ಉಪ್ಪು ಹುಳಿ ಖಾರ ಏನು ಕರೆಕ್ಟಾಗಿ ಹಾಕಿಲ್ಲ.
ಏ ಅದ್ಯಾಕಂಗಂತೀಯಪ್ಪಯ್ಯ, ಚೆನ್ನಾಗೇ ಮಾಡೈತ ಅವ್ವ. ನೀನು ಯಾವಾಗಲೂ ಈಟೆ ತಗ. ಅವ್ವ ಏನು ಅಡುಗೆ ಮಾಡಿದ್ರು ಜರಿತಾ ಇರ್ತೀಯ. ಹ್ಞೂ ನಾವು ಸಣ್ಣರಿದ್ದಾಗಿಂದನೂ ನೋಡ್ಕೊಂಡ್ ಬಂದಿದೀವಿ ನೀನು. ಹ್ಞೂ ನಿಮ್ಮ ಅಪ್ಪಗೆ ನಾನು ಏನ್ ಮಾಡಿದ್ರು ಸಂದಾಗಿರಕ್ಕಿಲ್ಲ. ಹ್ಞೂ ಆದ್ರೂ ಎರಡೆರಡು ಮುದ್ದೆ ಹೊಡಿತಾನೆ ಚೆನ್ನಾಗಿಲ್ಲ ಅಂತ ಹೇಳಿ.
ಏನ್ ಮಾಡೋಕ್ಕಾಕತಿ, ಚೆನ್ನಾಗಿದ್ರು ಚೆನ್ನಾಗಿಲ್ದೇ ಇದ್ರು ತಿನ್ಬೇಕಲ್ಲ.
ಸುಮ್ ಕುತ್ಕೊಳ್ಳಜ, ತಿನ್ನೋವರೆಗೂ ತಿಂತೀಯ ಒಟ್ಟು ಬಿರಿಯಂಗೆ, ಆಮೇಲೆ ಚೆನ್ನಾಗಿರಕ್ಕಿಲ್ಲ ಹಂಗಿಲ್ಲ ಅಂತೀಯ.
ಏ ನಾನೇನು ಸುಳ್ಳು ಹೇಳ್ದೆ ತಗಳೆ, ಇರೋದನ್ನೇ ಹೇಳ್ದೆ. ಹ್ಞೂ, ಯೋನ್ ಸಂದಾಗಿ ಮಾಡ್ತಾಳೆ ಈಕೆ ಅಡುಗೆನ. ಹ್ಞೂ, ಹೇಳ್ತಾಳೆ ಹಂಗೆ.
ಓ ಅದಕ್ಕೆ ತಿಂತೀಯನ ತಟ್ಟೆ ತುಂಬ ಸಂದಾಗಿಲ್ದೇ ಇರೋದಕ್ಕೆ.
ಯೋನ ವಿಧಿ ಇಲ್ಲ ಅಂತ ತಿನ್ನೋದು.
ಹಾ ಬಾ, ನಿನಗೆ ಮಾಡಿರ್ತೀನಿ ಕೂಳ ರಾತ್ರಿಗೆ. ಹಾ ಹಂಗು ಅಂತಿ ಹಿಂಗು ಅಂತೀಯ, ತಿನ್ನಂತ ಬಾ ರಾತ್ರಿಗೆ. ಏ ಹೋಗ್ಲಿ ಬಿಡವ ಅತ್ತಗೆ, ಏನ್ ಜಗಳ ಆಡ್ತೀರ? ಅವಪ್ಪಯ್ಯ ನಿಂಗೆ ಗೊತ್ತಲ್ವಾ, ಸಣ್ಣರಿದ್ದಾಗಿಂದ ಹಂಗೆ ತಾನೆ ಅವಪ್ಪಯ್ಯ. ನೀನ್ ಏನ್ ಮಾಡಿದ್ರು ಚಂದಾಗಿಲ್ಲ ಅಂತಾನೆ ಹೇಳೋದು. ಯಾವತ್ ಚೆನ್ನಾಗೈತಿ ಅಂತ ಹೇಳತ್ ಹೇಳು. ಹ್ಞೂ ಬಿಡು, ಅವಪ್ಪಯ್ಯನ ಕೂಟಾಗ ಹೇಳು. ನೋಡೇಗೌರ ನಿಮ್ಮ ಅಪ್ಪಯ್ಯನ ತಿನ್ನೋವರೆಗೂ ತಿಂತಾನೆ ಒಟ್ ಬಿರಿಯಂಗೆ, ಆಮೇಲೆ ಚೆನ್ನಾಗಿಲ್ಲ ಅಂತ ಹೇಳ್ತಾನೆ. ಹ್ಞೂ ಅಲ್ಲಿ ಯಾರು ಅಕ್ಕಪಕ್ಕ ಯೋನ್ ಉಂಡೆ ಯೋನು ಅಂತ ಕೇಳಿದ್ರೆ, ಏ ಯಾತ್ರದ ಒಂದ್ ಮಾಡಿದ್ಲು ಕಣವ, ಮಾಡಿ ಬಿಸಾಕಿದ್ಲು. ಹ್ಞೂ ಯೋನ್ ಚಂದಾಗಿರ್ತತಿ ಹೇಳೋದು. ಹ್ಞೂ ಸುಮ್ಮನೆ ಹೊಟ್ಟೆ ತುಂಬಿಸ್ಕೋಬೇಕಲ್ಲ ಅಂತ ತಿಂದೆ ಅಂತ ಅವ್ರಿದ್ರಿಗೆ ಹೇಳೋದು. ಹಾ ಹಿಂಗ ಮಾಡೋದು ನಿಮ್ಮ ಅಪ್ಪಯ್ಯ. ಅದ್ಯಾಕಂಗೆ ಹೇಳ್ತೀಯಪ್ಪಯ್ಯ ಹಂಗೆ ಹೊರಗಿನರಿಗೆಲ್ಲ ಹಂಗೆ ಯಾರು ಹೇಳ್ತಾರ? ಆ ಅವ್ವ ಎಷ್ಟೊಂದು ಮಾಡಿರ್ತಾಳೆ ನಿನಗೆ, ಅಷ್ಟೆಲ್ಲ ಮಾಡಿದ್ರು ಜಾಂದಿದ್ರೀಗ ಅವ್ವ ಈ ಮರ್ಯಾದೆ ಕಳಿತೀಯಲ್ಲ. ಆ ಹಂಗೆಲ್ಲ ಮಾಡ್ತಾರೇನಪ್ಪಯ್ಯ?
ಏ ತಗಳವ, ಆಕೆ ಅನ್ ಮಾಡಿದಾಳೆ, ಇರೋದನ್ನೇ ಹೇಳ್ದೆ. ಯೋ ನಿಮ್ಮ ಅವ್ವ ಇನ್ನು ಅಡುಗೆ ನಂಗೆ ಹೊಗಳ್ತೀಯಾ?
ನಿನಗೆ ಯೋಟ್ ಹೇಳಿದ್ರು ಆಟೆ ಕಣಪ್ಪಯ್ಯ, ಬುದ್ಧಿ ಬರಲ್ಲ. ಹ್ಞೂ ಹಿಂಗೆ ಅವ್ವ ಈ ಮರ್ಯಾದೆ ಹೊರ ಕಳೆಯದೆ ನೀನು. ಹ್ಞೂ ಕಳೀಲ್ ಕಳೀಲ್ ತಗಳೆ. ಹ್ಞೂ ಹೊರಗಿನರು ಮಾಡಿರ್ತಾರ ಕೂಳ ತಿಂತ ನಿಮ್ಮಪ್ಪಯ್ಯ. ಹ್ಞೂ ಕೊನೆಗೆ ಮನೆಗೆ ಓಡ್ ಬರ್ತಾರೆ, ಇನ್ನು ಹೊರಗಿನರು ಉಣ್ಣಕ್ಕಿತ್ತಾರೆ ನೋಡ್ತ ನಾನುವಾ.
ನಾನೀಗ ಮಸ್ತ್ ಜನ ಉಣ್ಣಕ್ಕಿಡ್ತಾರೆ ಊರಾಗೆ. ಹ್ಞೂ, ಒಂದಿಟ್ಟು ಮುದ್ದೆ ಇಡ್ರವ ಹೊಟ್ಟೆ ಸತಿ ಅಂದ್ರೆ ಇಡ್ತಾರೆ. ಹಂಗೆ ಇಟ್ಟಿನ ಜನಗಳ್ನ ಹೋಗ್ ಹೋಗೆ.
ಮತ್ತೆ ಮನೆಗೆ ಯಾಕೆ ಬರ್ತೀಯ? ಅಲ್ಲೇ ಊರ್ ಅಡ್ಡಾಡ್ಕೊಂಡ್ ತಿನ್ನನ.
ತಿಂತುನ್ ಬಿಡೇ, ನಿನ್ ಕೂಳೆ ಯಾವನ್ ತಿಂತಾನೆ? ಹ್ಞೂ, ಊರು ಊರು ಅಡ್ಡಾಡ್ಕೊಂಡ್ ತಿಂದ್ರೇನೆ ಮಜವಾಗಿರ್ತದೆ. ಹ್ಞೂ, ಒಬ್ಬೊಬ್ರ ಮನೇದು ಒಂದೊಂದು ಊಟ. ಹಾಂ, ನಿಂದು ಏನೋ ದಿನ ಮೂರೊತ್ತು ಒಂದೇ ಊಟ ಯಾರು ತಿಂತಾರೆ?
ಓ, ಯಾಕ ಅತಿ ಆಗೈತಿ ವಜ್ಜಂದು? ಆ ಮಾಡ್ತೀನಿ ತಡಿ ನಿನಗೆ ಒಂದೀಟ ಉಣ್ಣಕ್ಕಿಡ ಅಂತ ಬಾ, ನಿನಗೈತಿ. ಅವಣಿ ಸಾಕ್ ನಿಲ್ಲಿಸ್ರಿ ಅಪ್ಪಯ್ಯ, ಸಾಕ್ ನಿಲ್ಸಪ್ಪಯ್ಯ. ಅಯ್ಯ ಅಯ್ಯ ಅಯ್ಯ, ಇಬ್ರು ಜಗಳ ಕಚ್ಕೊಂಡ್ಬಿಟ್ರೆ ನಿಲ್ಸೋದೇ ಇಲ್ಲ. ಹ್ಞೂ, ಮಾತಿ ಮಾತು ಸುಮ್ ಬೆಳ್ಸಂಗ ದೊಡ್ಡದ್ ಮಾಡ್ಬಿಡ್ತೀರ. ಹ್ಞೂ, ಸಾಕ್ ನಿಲ್ಲಿಸ್ರಿ ಇವಾಗ. ಹ್ಞೂ, ನನಗೆ ಒತ್ತಾಕತ್ತಿ. ಹ್ಞೂ, ಹೊರಡ್ಬೇಕು ನಾನು ಊರಿಗೆ.
ನಿಮ್ಮ ಅವ್ವ ಇಂದ ಯಾವಾಗ್ಲೂ ಇದ್ದಿದ್ದೆ ಕಣವ. ಹ್ಞೂ, ಅದ್ನೇನು ತೆಲಗಕ್ಕೆಂತಿ ಬಿಡು.
ನೋಡೇ ಗೌರ ನಿಮ್ಮ ಅಪ್ಪಯ್ಯನ ಮತ್ತೆ ಹೋಗ್ಲಿ ಬಿಡವಾತ್ತಗೆ. ಹ್ಮ್, ಇಲ್ಲಿಲ್ಲ, ನೀನು ಹೋಗ್ ಒಂದೀಟ ಊರಿಗೆ. ಹಾ, ಅವಾಗ ಐತಿ ವಜ್ಜಿಗೆ. ಹೇ ಸಾಕಿಲ್ಲ ನಿಲ್ಲಿಸ್ರವ. ಹ್ಞೂ, ನಮ್ಮ ತಾನು ಹೋದ್ಮೇಲೆ ನೀವು ಕಿತ್ತಾಡಕ್ ಹೋಗ್ಬೇಡ್ರಿ. ಹ್ಞೂ ಹ್ಞೂ ಅಪ್ಪಯ್ಯ ನೀನು ಸಾಕಿಲ್ಲ ನಿಲ್ಲಿಸು. ಹ್ಞೂ, ಅವ ಏನ ಹತ್ರ ಜಗಳ ಆಡಕ್ ಹೋಗ್ಬೇಡ ನೀನು. ಹ್ಞೂ, ಸುಮ್ಮನೆ ನೀನು ನಿನ್ನ ಕೆಲ್ಸಕ್ಕೆ ಹೊಲ್ದ ಹತ್ರ ಹೋಗು. ಹ್ಞೂ, ಅವ ಏನ ಹತ್ರ ಹಂಗಾಗ್ಲೆಲ್ಲ ಜಗಳ ಆಡ್ಬೇಡ ನೋಡು.
ನನಗೇನು ಮಾಡಕ್ ಕೆಲ್ಸ ಇಲ್ಲೇನವ ಈಕೆ ಹತ್ರ ಜಗಳ ಆಡ್ಕೊಂಡ್ ಕುತ್ಕೊಳಕ್ಕೆ?
ಹ್ಞೂ, ನನಗೆ ಕೆಲ್ಸ ಇಲ್ಲ, ಅದಕ್ಕೆ ಜಗಳ ಆಡ್ತು ನಿನ್ನ ಹತ್ರ. ಅಯ್ಯೋ ಸಾಕ್ ನಿಲ್ಲಿಸ್ರಿ ನೀವಿಬ್ರು ಇವಾಗ. ಹ್ಞೂ, ನನಗೆ ಗೊತ್ತಾಕತ್ತಿ ಹೋಗಕ್ಕೆ. ಹ್ಞೂ ಅವಣಿ ನನಗೆ ಗೊತ್ತಾಕತ್ ಕಣವ. ಹ್ಞೂ, ನಾನು ಬರ್ತೀನಿ ಮತ್ತೆ. ನೋಡು, ಮನೆಗೆ ಬಂದಿರೋ ಮಗಳ ಜೊತೆ ಸಣ್ಣವಾಗಿ ಮಾತಾಡಕ್ಕೂ ಬಿಡ್ಲಿಲ್ಲ. ಹ್ಞೂ, ಬರೀ ಎಲ್ಲಿ ನೋಡಿದ್ರು ಕಿತ್ತಾಡದೆ ನಿಂದು.
ಏ, ನಾನೇನು ಮಾಡಿದ್ನೆ?
ಅವಣಿ ಸಾಕ್ ಬಿಡವಣಿ. ಹ್ಞೂ, ಏನು ಆಗಿಲ್ಲ ಇವಾಗ. ಗೌರ, ಹೆಂಗ ಬರೋದ್ ಬಂದಿದೀಯಾ? ಇವತ್ತು ಒಂದ್ ರಾತ್ರಿ ಉಳ್ಕೊಂಡಿದ್ದು ನಾಳೆ ಬೆಳಗ್ಗೆ ಹೋಗುವಂತ ಬಿಡಿ. ಓ ಇಲ್ಲ ಕಣವ, ಕೆಲ್ಸ ಐತಿ. ಆ ನಿನ್ಗೆ ಗೊತ್ತಲ್ಲ. ಹ್ಞೂ, ನಾನು ಅಲ್ಲಿಂದ ಇಲ್ಲಿಗೆ ಬ್ಯಾಂಕ್ಗಳು ಕೆಲ್ಸಕ್ಕೆ ಓಡಾಡೋದು. ಹ್ಞೂ, ಇಲ್ಲಿ ಪಕ್ಕದ ಊರಾಗ ಇದ್ದದಕ್ಕೆ ಬಂದು ದಾಟ ಇಲ್ಲಿಗೆ. ಇಲ್ಲಾಂದ್ರೆ ಹೇಳು ಬರ್ತಿದ್ದೆ ಹೇಳು. ನಿನ್ಗೆ ಗೊತ್ತಿರಂಗೆ ನಂಗೆ ಏನಾರು ರಜೆ ಇರ್ತತ? ಈ ಬ್ಯಾಂಕ್ಗಳು ಕೆಲಸದಾಗ ಓಡಾಡಿ ಓಡಾಡಿ ಒಂದಿನ ರಜೆ ಸಿಗಕ್ಕಿಲ್ಲ. ಹ್ಞೂ, ಮತ್ತು ನಾನು ನಾಳೆ ಬೆಳಗ್ಗೆ ಇನ್ನೊಂದು ಬ್ಯಾಂಕಿಗೆ ಹೋಗ್ಬೇಕು. ಹ್ಞೂ, ನಾನು ಹಿಂಗೆ ಓಡಾಡ್ತಿರೋದಾಗ್ಬಿಟ್ಟತಿ. ಎಲ್ಲೈತೆ ಟೈಮು? ನಾನು ಹಿಂಗೆ ಇಲ್ಲೇ ಕೂತ್ಕೊಂಡ್ರೆ ನಾಳೆ ಹೋಗೋದು ಗೊತ್ತಾಕತಿ. ಪುಟ್ಟಿ ಸ್ಕೂಲು ಬಿಟ್ಟಂಗಾಕತಿ. ಆ ಇದೆಲ್ಲ ಬ್ಯಾಡ ಕಣವ. ಇನ್ನೊಂದಿನ ಜಾತ್ರೆಗೆ ಹೇಳಿದ್ನಲ್ಲ, ಜಾತ್ರೆಗೆ ರಜೆ ಹಾಕ್ಯಂದು ಎರಡು ದಿವಸ ಬರ್ತೀನಿ ತಗ. ಹ್ಞೂ, ಮತ್ತೆ ಈಗ ನಾನು ಉಳ್ಕೊಂಡ್ರೆ ಹ್ಞೂ ಕೆಲ್ಸ ಎಲ್ಲ ಇದಾಕವ್ ಕಣವ. ಹ್ಞೂ, ಆಮೇಲೆ ಸುಮ್ಮನೆ ಯಾಕೆ ಹೇಳೋದೆಲ್ಲ. ಹ್ಞೂ, ಹೆಂಗಿದ್ರು ಬರ್ತನಂತ ಹೇಳಿದಿನ ತಗ, ಜಾತ್ರೆಗೆ ಬರ್ತೀನಿ. ಸರಿ ಕಣ್ಗೌರ, ಆತ್. ಹ್ಞೂ, ಪಾಪ ನಿನ್ ಕೆಲ್ಸ ಅಂತೀಯ, ನಿನ್ ಕೆಲ್ಸಕ್ಕೆ ನಾನು ಯಾಕೆ ಅಡ್ಡಿ ಮಾಡ್ಲಿ ಹೇಳು. ಹ್ಞೂ, ಮತ್ತೆ ಗಂಡು ಮನೆಗೆ ಏನು ತೊಂದ್ರೆ ಇಲ್ವಲ್ಲ? ಹ್ಞೂ, ಎಲ್ಲರೂ ಚೆನ್ನಾಗ್ ಅದಾರಲ್ಲ? ಆ ತೊಂದ್ರೆ ಅಂದ್ರೆ ಸಣ್ಣ ಪುಟ್ಟ ಇರ್ತಾವ ಕಣವ. ಹ್ಞೂ, ಏನ್ ಮಾಡಕತ್ತಿ ಹೇಳು ಮತ್ತೆ. ಸಂಸಾರ ಅಂದ್ಮೇಲೆ ಅತ್ತೆ ಮಾವ ಅಂದ್ಮೇಲೆ ಒಂದ್ ಮಾತುಗಳು ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ. ಅವನ್ನೆಲ್ಲ ತಲೆಗೆ ಹಾಕ್ಕೊಂಡು ಕುತ್ಕೊಳಕ್ ಹ್ಮ್ ಅವು ಪಾಡಿಗೆ ಅವು ನಡೀತಾ ಇರ್ತವೆ ಮಾತುಗಳು. ನಮ್ಮ ಪಾಡಿಗೆ ನಾವು ಬದುಕು ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಕಣವ. ಹೆಂಗ ಕಣವ, ಇಷ್ಟು ಧೈರ್ಯವಾಗಿ ನೀನು ಆ, ಎಲ್ಲ ಮಾಡ್ಕೊಂಡು ಹೋಗ್ತಿರೋದೇ ನನಗೆ ಸಮಾಧಾನ. ಹ್ಮ್ ನಾನು ಚೆನ್ನಾಗಿ ಹೇಳ್ದೀನಿ, ನಾನು ಎಲ್ಲ ನಡ್ಸ್ಕೊಂಡು ಹೋಗ್ತೀನಿ, ನೀನೇ ನನ್ನ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಹ್ಮ್, ನೀನು ಅಪ್ಪಯ್ಯ ಹ್ಮ್, ಒಂದ್ಸಲಿ ಬರ್ರಿ ಊರಿಗೆ. ಹ್ಮ್ ಹ್ಮ್, ನೀವು ಏಳು ದಿನ ಆತು ಮಗಳ ಮನೆಗೆ ಬರ್ದಿಲ್ಲಯ್ಯ, ಆ ಒಂದ್ ದಿವಸ ಬಂದು ಹೋಗ್ರಿ. ನೋಡನ್ ತಗೊಳವ, ಈ ಹೊಲದ ಕೆಲ್ಸಗಳೆಲ್ಲ ಮುಗಿಸ್ಕೊಂಡು ಹ್ಞೂ ನೋಡಣ, ನಾನು ನಿಮ್ಮ ಅಪ್ಪಯ್ಯ ಬರ್ತೀವಿ ಒಂದ್ ದಿವಸ. ಹ್ಞೂ ಸರಿ ಕಣವ, ಮತ್ತೆ ನಾನು ನಿನ್ ಬರ್ತೀನಿ ಮತ್ತೆ. ಏ ತಡೆಯವ, ಹಂಗೆ ಹೋಗ್ಬೇಡ. ಹ್ಞೂ ಕುಂಕುಮ ಕೊಡ್ತೀನಿ. ಆ, ಮನೆಗೆ ಮಗಳು ಬಂದು ಆ, ಹಂಗೆ ತಾಯಿ ಮನೆ ಕುಂಕುಮ ಹಚ್ಕೊಂಡು ಹಂಗೆ ಹೋದ್ರೆ ಹೆಂಗೆ? ಹ್ಞೂ, ಇರು ಇರು, ಕುಂಕುಮ ತಗೊಂಬರ್ತೀನಿ. ಹ್ಞೂ ಹ್ಞೂ ತಗೊಂಬರವ. ಅಜ್ಜಿ, ನಂದು ಊಟ ಆತು, ತಟ್ಟೆ ಎಲ್ಲಿಡ್ಲಿ? ಇತ್ಲಾಗಿಡ್ಲ ಇಲ್ಲೇ ಇಡ್ಲ? ಏ ಅಲ್ಲೇ ಇಟ್ಟು ಬಾರ್ಲಾ. ಹಾ ಇತ್ಲಾಗ ಇಡಕ್ ಹೋಗ್ಬೇಡ, ಇತ್ಲಾಗಿಟ್ರೆ ಆ, ನಾಯಿಗಳು ಬರ್ತವೆ. ಹ್ಮ್ ನಾಯಿ ಬಂದ್ ಬಂದು ಒಂದ್ ಮೇಲೆ ಒಂದ್ ಬಿದ್ದಂಗೆ ಆ, ಜಗಳ ಆಡ್ತವೆ. ಹ್ಮ್ ಸುಮ್ನೆ ಅಲ್ಲೇ ಇಟ್ಟು ಬಾ. ಹ್ಮ್ ನಾನು ಆಮೇಲೆ ತಗೋ ತೊಳಿತೀನಿ. ಹ್ಮ್ ಸರಿ ಕಣಜ್ಜಿ. ಗೌರ ಇರವ, ಕುಂಕುಮ ತರ್ತೀನಿ.
ಏನ್ಲ ಯಜಮಾನ, ತಿಂದೇನ್ಲ ಕೂಳ?
ಹ್ಮ್ ತಿಂದೆ.
ಸಮಾಧಾನ ಆತೋ ಇಲ್ಲೋ?
ಯಾಕಜ್ಜ?
ಅಯ್ಯೋಯ್ಯೋ, ಆವಾಗಲೇ ಹೊಳ್ತಿದ್ದೆಲ್ಲಪ್ಪ. ಹ್ಞೂ, ನನಗೆ ಅದು ಬೇಕು ಇದು ಬೇಕು ಮೊಟ್ಟೆ ಬೇಕು ಇವ್ರು ಬೇಕು ಅಂತಂದು, ಅದಕ್ಕೆ ಸಮಾಧಾನ ಆತೋ ಇಲ್ಲೋ ಅಂತ ಕೇಳಿದೆ.
ಈ ಅಜ್ಜಂತ್ರು ಕಣ ಸುಮ್ಮನೆ ಇರಕ್ಕಿಲ್ಲ, ಸುಮ್ಮನಿದ್ದೊಂದೇ ಕಾಣುತ್ತತೆ. ಮಂಜ ಬಾರ್ಲ ಇಲ್ಲಿ. ಯೋನತೆ ಯೋನ ಮಂಜ, ಹೆಂಗ್ ಓದ್ತಿದೀಯ? ಹಾ ಚೆನ್ನಾಗ್ ಓದ್ತಿದೀನಿ ಕಣತೆ, ಸ್ಕೂಲಿಗೆ ನಾನೇ ಫಸ್ಟು.
ಹ್ಞೂ, ಇವನೇ ಫಸ್ಟು.
ವಾ, ಈ ಅಜ್ಜ ಈಗ ಏನಾಗೈತಪ್ಪ, ನಾನೇ ಫಸ್ಟ್ ಕಣಜ ಸ್ಕೂಲಿಗೆ. ನೀನೇನು ಬಂದ್ ನೋಡಿದೀಯ ಯಾವತ್ತಾದ್ರೂ?
ಇಲ್ಲ ಕಣಪ್ಪ, ನಾನು ಯಾವತ್ತೂ ಬಂದು ನೋಡಿಲ್ಲ ನಿಮ್ಮ ಸ್ಕೂಲ್ ತಾವ. ಹ್ಞೂ, ನೀನೇ ಫಸ್ಟು ಅಂತ ಹ್ಞೂ ನನಗೆ ಚೆನ್ನಾಗಿ ಗೊತ್ತು.
ನಿನಗೆ ಯಾತ್ರದ ಗೊತ್ತಿರ್ತತಿ, ಬೀಡಿ ಸೇದೋದೊಂದ್ ಬಿಟ್ರೆ.
ಹ್ಞೂ ಕಣೋ, ನನಗೆ ಬಿಡಿಸೋದೊಂದು ಬಿಟ್ಟರೆ ಯಾತ್ರದ್ದು ಗೊತ್ತಿಲ್ಲ. ಹ್ಞೂ, ನಿನಗೆಲ್ಲ ಗೊತ್ತೈತಿ, ನೀನು ಬುದ್ಧಿವಂತ, ಆ ಶಾಲೆಗೆ ಫಸ್ಟ್ ಬರ್ತೀಯ, ಎಲ್ಲ ಗೊತ್ತೈತಿ ಬಿಡಪ್ಪ ನಿನಗೆ.
ಈ ವಜ್ಜ ಈ ಅತ್ತಿ ಇದ್ರೆ ನನ್ ಮರ್ಯಾದೆ ಎಲ್ಲ ಕಳೀತತಿ. ಹಾ ಈ ವಜ್ಜಕ್ಕೆ ಏನ್ ಮಾಡೋದಪ್ಪ? ಮಂಜ ಚೆನ್ನಾಗ್ ಓದಪ್ಪ, ಜಾಣಾಗು. ಹ್ಞೂ ಸರಿ ಕಣತೆ. ಗೌರ ತಗೊಳವ ಅರ್ಶಿನ ಕುಂಕುಮ. ಹ್ಮ್ ಕೊಡವ.
ಪಾಪಣ, ಅಲ್ಲಿ ಎಲೆ ಬಾಳೆಹಣ್ಣು ಇಟ್ಟಿದ್ದೀನಿ, ಹೋಗಪ್ಪ ತಂಬ. ಪುಟಿ ಬಾಯ್, ನಾನೇ ಹಚ್ತೀನಿ. ಹ್ಮ್ ಈ ಚೆನ್ನಾಗಿ ಕಾಣ್ತೈತ್ ನನ್ ಕಂದಮ್ಮ. ಅಜ್ಜಿ, ಹೇಗ್ ಕಾಣಿಸ್ತಿದೀನಿ? ನನ್ ಬಂಗಾರ ಚೆನ್ನಾಗ್ ಕಾಣ್ತಿದಿ ಕಣವ. ಅದೇ ತಗ. ಹ್ಮ್ ತಂಬರ. ಗೌರ ತಗೊಳವ. ಹ್ಞೂ ಸರಿ ಕಣವಯ್ಯ, ಹಂಗಾರೆ ನನ್ ಬರನೇ. ಹ್ಞೂ ಕಣ್ ಗೌರ, ಹುಷಾರು. ಹ್ಞೂ ಹ್ಞೂ ಸಮಯಕ್ಕೆ ಸರಿಯಾಗಿ ಊಟ ಮಾಡವ. ಹ್ಞೂ ಕೆಲ್ಸ ಕೆಲ್ಸ ಅನ್ಕೊಂಡು ಹಂಗೆ ಉಪವಾಸ ಇದ್ಬಿಟ್ಟಿಯ. ಹ್ಞೂ ಹ್ಞೂ ಕಣವ ಸರಿ. ಅಜ್ಜ, ಮೊಮ್ಮಗಿನ ಕೈಯಾಗ ಏನಾರ ಕೊಡಜ್ಜ. ಏ ಯಾತ್ರದವ ಯಾತ್ರದ ಬ್ಯಾಡ್ ಬಿಡು. ಹ್ಞೂ ಏ ಹಂಗಲ್ ಕಣವ. ಹ್ಞೂ ಮೊಮ್ಮಗಳಿಗೆ ಏನು ಕೊಟ್ಟಿಲ್ಲ ಮಾಡಿಲ್ಲ, ಯಾವಾಗ ಒಂದ್ಸಲಿ ಅಪ್ರೂಪಕ್ಕೆ ಬರೋದು. ಆ ಏನಾರ ತಗಂತಾಳ್ ಬಿಡು. ಹ್ಞೂ ತಿಂದಿ ತಿನ್ನೋದು ಏನಾರ ತಗಂಡ್ ತಿಂತಾಳೆ. ಹಾ ನೋಡ್ದೆ ಈ ಅಜ್ಜಿನ, ನಾನ್ ತಿನ್ನೋಕ್ ಏನಾರು ಹತ್ತು ರೂಪಾಯಿ ಕೇಳಿದ್ರೆ ಯಾಕ್ಲಾ ಮನೆಗ್ ಮುದ್ದೆ ಮಾಡಿಲ್ವಾ ಅಂತ ಬೈಯೋದು. ಈಗ ಆ ಪುಟ್ಟಿಗಾದ್ರೆ ಓ ತಿಂಡಿ ತಿನ್ನಕ್ ತಗೊಳಕ್ಕೆ ಕೊಡಜ ಅಂತ ಇಸ್ಕೊಡೋದು ಬೇರೆ. ಕೊಡಜ ಯೋಟಕ್ ಮಾಡ್ತೀಯ?
ಹ್ಞೂ ಕೊಟ್ಟು ತಡಿಯೇ. ಪುಟಿ ತಗೊಳವ.
ಅಜ್ಜ, ನನಗ್ ದುಡ್ಡು ಬೇಡ ಅಜ್ಜ.
ಏ ಹಂಗ ಅನ್ಬಾರ್ದು, ತಗ ತಗ. ಹ್ಞೂ ಯೋನಾರ ಹ್ಞೂ ತಗಂದು ತಿನ್ನನ್ ತಗ.
ಬ್ಯಾಡ್ ಬಿಡಪ್ಪಯ್ಯ. ಹ್ಞೂ ಅವಳಿಗೆ ತಿಂಡಿ ಎಲ್ಲ ತಂದು ಇಟ್ಟಿರ್ತೀವಿ ಮನೆಗೆ. ಹಾ ಮತ್ತಿನ್ನೇನು ಅವಳೇನು ತಗೊಳಕ್ ಹೋಗಲ್ಲ. ಹ್ಞೂ ಬ್ಯಾಡ್ ಬಿಡೋದು, ಏನು ಕೊಡ್ತೀಯ? ಅಯ್ಯೋ ತಿಂಡಿ ನೀನ್ ತಂದಿಟ್ಟಿರ್ತೀಯ, ನಾವು ಅಜ್ಜ ಅಜ್ಜಿ ಏನ್ ಕೊಟ್ಟಂಗಾತು ಏನ್ ಕೊಡ್ಸಂಗಾತು, ಇಸ್ಕೊಳ್ಳಿ ಬಿಡು. ಹ್ಞೂ ಏನಾರ ಅಕ್ಕಿ ಬೇಕಾದ ತಗೊಂಡ್ ತಿನ್ಲಿ. ಆ ಎಲ್ಲ ಮುದುಕ ಮುದುಕಿಯ, ನನಗಾದ್ರೆ ಒಂದ್ ರೂಪಾಯಿ ಕೊಡಲ್ಲ ತಿನ್ನಕ್ಕೆ, ಅವಳಿಗಾದ್ರೆ ಇನ್ನೂರು ರೂಪಾಯಿ ಕೊಡ್ತವ್ರೆ.
ತಗೊಳವ ಪುಟಿ.
ಅಮ್ಮ ಹ್ಞೂ ತಗ ತಗ, ಅಜ್ಜ ಏನೋ ಆಸೆಯಿಂದ ಕೊಡ್ತೈತ್ ಮೊಮ್ಮಗಳಿಗೆ, ಇಸ್ಕ ಇಸ್ಕ. ಓ ಅಮ್ಮ ಹೇಳಿದ್ರೆ ಏನ್ ತಗೊಳ್ಳೋದು, ಇಲ್ಲಾಂದ್ರೆ ತಗೊಳಕ್ಕಿಲ್ವೇನು? ಹ್ಞೂ ಹ್ಞೂ ಏ ಮಕ್ಳಿಗೆ ಹಿಂಗೆ ಯಾರು ಹಿಂಗೆ ಕೊಟ್ಟ ತಕ್ಷಣ ಇಸ್ಕೊಳದ್ ಕಲ್ತ್ಕೊಂಬಿಟ್ರೆ ಅದೇ ಇದೇ ಬಿದ್ದುಬಿಡ್ತವೆ. ಅದಕ್ಕೆ ಅಪ್ಪ ಅಮ್ಮನ ತಗೊಳ್ಳ ಬೇಡ ಅಂತ ಕೇಳಿ ತಗೊಳದ್ ಕಲ್ಸಿದ್ರೆ ಒಂದು ಒಂದಿಟ್ಟು ಒಳ್ಳೆ ಬುದ್ಧಿನಾರ ಇರ್ತದೆ. ಹ್ಞೂ ಅದಕ್ಕೆ ಏನಾರ ಯಾರ ಹತ್ರ ಇಸ್ಕೋಬೇಕಾದ್ರೆ ಅಮ್ಮ ತಗೊಳ್ಳ ಬೇಡ ಅಂತ ಕೇಳಿ ತಗಂತಾಳೆ. ಒಳ್ಳೆ ಬುದ್ಧಿನೇ ಹೇಳ್ಕೊಟ್ಟಿ ಬಿಡವ ಮಗಳಿಗೆ. ಹ್ಞೂ ನಮ್ಮ ಮನೆಗೆ ಒಂದು ಐತಿಲ್ಲ ಬುಡ್ಕ. ಹ್ಞೂ ಅದು ಯಾರನ್ನು ಕೇಳಲ್ಲ ಮಾಡಲ್ಲ, ಎಗರಿ ಎಗರಿ ತಗಂತತಿ, ಆಮೇಲೆ ಎಗರಿ ಎಗರಿ ಬಾಯಿ ಮಾಡ್ತತಿ. ಹ್ಞೂ ಸರಿ ಕಣವ ಆತಂಗಾರೆ, ನಾನಿನ್ ಬರ್ತನಂಗಾರೆ ಹೋಗಿ ಬರ್ತೀನಿ. ಹ್ಞೂ ಸರಿ ಕಣವ ಆತು, ಹುಷಾರಾಗಿ ಹೋಗ್ಬಾ. ಹ್ಞೂ ಮಗ ಹುಷಾರು. ಹ್ಞೂ ಸರಿ ಕಣವ. ಮಂಜ, ಅಲ್ಲಿ ಸ್ವಲ್ಪ ನನ್ನ ಬ್ಯಾಗ್ ಐತೆ ತಂಬರಪ್ಪ.
ಹ್ಮ್ ತಗೊಳತ್ತೆ. ಹ್ಞೂ ಸರಿ ಕಣವ ಹಂಗಾರೆ. ಹ್ಞೂ ಗೊತ್ತಾತು, ನಾನು ಬರ್ತೀನಿ ತಗ. ಹ್ಞೂ ಊರ್ ಕಡೆ ಬರ್ರಿ ಅಪ್ಪ ನೀನು. ಹ್ಞೂ ಮತ್ತೆ ಬ ಮರಿಬೇಡ್ರಿ ಬರೋದ. ಹ್ಞೂ ಬರ್ತಿ ತಗೊಳವ. ಅಪ್ಪಯ್ಯ ಬರನ್ ಮತ್ತೆ, ಹುಷಾರ್ ಕಣಪ್ಪಯ್ಯ, ಜಾಸ್ತಿ ಬೀಡಿ ಗೀಡಿ ಸೇದಕ್ ಹೋಗ್ಬೇಡ, ಆರೋಗ್ಯ ಹಾಳಾಕತಿ.
ಹ್ಞೂ ಕಣವ, ಸರಿ, ಹುಷಾರಾಗಿ ಹೋಗ್ಬಾ.
ಹ್ಞೂ ಸರಿಯಪ್ಪಯ್ಯ ಆತು. ಅಂಜಾ ಬರನೇನಾ? ಹ್ಞೂ ಕಣತ್ತೆ, ಸರಿ ಹೋಗ್ಬಾ. ಸರಿ ಕಣವಯ್ಯ ಅಪ್ಪಯ್ಯ, ನಾನಿನ್ನು ಹೋಗ್ ಬರ್ತೀನಿ. ಹ್ಞೂ ಕಣವ, ಹುಷಾರಾಗಿ ಹೋಗ್ಬಾ.
ಹ್ಞೂ ಹುಷಾರಾಗಿ ಹೋಗ್ರಿ. ಹ್ಞೂ ಮಗ ಹುಷಾರು.
ಹ್ಞೂ ಹ್ಞೂ ಸರಿ. ಅಜ್ಜಿ ಅಜ್ಜ ಹೋಗ್ ಬರ್ತೀನಿ.
ಹ್ಞೂ ಆತ್ ಪುಟಿ, ಹೋಗ್ಬಾ.
ಹುಷಾರು ಕಣವ, ಅವು ಹೇಳ್ದಂಗೆ ಕೇಳು. ಸರಿ ಕಣಜ್ಜಿ. ಮಂಜ ಬರ ನೀನು? ಹ್ಞೂ ಕಣತ್ತೆ. ಮಂಜ ಹೋಗ್ ಬರ್ತೀನಿ. ಹ್ಞೂ ಕಣೆ, ಹೋಗ್ಬಾ. ಗೌರ ಹುಷಾರು ಕಣೆ. ಹ್ಞೂ ಹ್ಞೂ, ಸರಿ ಸರಿ. ಅಜ್ಜ ನೀನು ಹೋಗಜ್ಜ, ಬಸ್ ಸ್ಟ್ಯಾಂಡ್ ವರೆಗೂ ಹೋಗಿ ಬಸ್ ಹತ್ತಿಸ್ ಬರೋಗು.
ಹ್ಞೂ ಸರಿ ಕಣೆ, ಹೋಕುಂತಗ.
ಪಾಪ ನನ್ನ ಮಗಳು ಒಂದ್ ದಿವಸನೂ ಉಳ್ಕೊಳ್ಳಿಲ್ಲ, ಹಿಂಗ್ ಬಂದು ಹಿಂಗ್ ಉಂಡ್ ಹಂಗೆ ಹೊಂಟ್ಬಿಟ್ಲು. ವಾ ಏನ್ ಪಾಪ ಬಿಡಜ್ಜಿ. ಹಾ ಅವತ್ತೆ ಇವನು ಹಳೆ ಮೈಯಿನ ಕೈಯಾಗೆ ಇವನಾರು ಒಂದ್ ರೂಪಾಯಿ ದುಡ್ಡು ಕೊಡ್ತತಂದ್ರೆ ಇವನು ಕೊಡ್ಲಿಲ್ಲ, ಹಂಗೆ ಹೋತು ಕಂಜೂಸ್ ಅತ್ತೆ. ಏ ಕುತ್ಕೊಳ್ಳ, ಏನ್ ಮಾತಾಡ್ತಿ? ಪಾಪ ಆಕಿ ದುಡ್ಡು ಕೊಡ್ಲಿಲ್ಲ ಅಂದ್ರೆ ಕೆಟ್ಟಾಳೇನೆ ಇವನ್ಗೆ. ಏ ಹೋಗ್ ಹೋಗ. ಹ್ಮ್ ನೀನು ಅವಜ್ಜ ಬಾರಿ ಅದೀರ, ನನಗ್ ತಿನ್ನಕ್ ಒಂದ್ ರೂಪಾಯಿ ಕೊಡ್ರಿ ಅಂದ್ರೆ ಕೊಡಲ್ಲ, ಆ ಪುಟ್ಟಿಗಾದ್ರೆ ಇನ್ನೂರು ರೂಪಾಯಿ ಕೊಡ್ತೀರ. ಹ್ಮ್ ನೀನ್ ಇಲ್ಲೇ ಇರನು, ಅವಾಗ ಅವಾಗ ಇಸ್ಕೊಂಡ್ ತಿಂತಿರ್ತೀಯ. ಪಾಪ ಕೆಪ್ರೂಪಕ್ ಬರ್ತಾಳೆ ಯಾವಾಗ ಒಂದ್ಸಲಿ. ಹ್ಮ್ ಆಟ ಕೊಡ್ಲುದ್ರೆ. ಹ್ಮ್ ನನ್ಗೆ ಒಂದ್ ದಿನ ದುಡ್ಡು ಕೊಡ್ತೀವಿ ತಿನ್ನಕ್ ನೀವು. ಹೋಗಜ್ಜಿ, ಅವನು ಸುಳ್ಳು ಸುಳ್ಳು ಹೇಳ್ತೀಯ. ನೋಡಿದ್ರಲ್ಲ ಗೆಳೆಯರೇ, ಕಮೆಂಟಲ್ಲಿ ಒಬ್ರು ಮಗಳು ಕಳಿಸೋ ವಿಡಿಯೋ ಮಾಡಿಲ್ಲ ಅಂತ ಕಮೆಂಟಲ್ಲಿ ತಿಳಿಸಿದ್ರು, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದೆ. ಆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.